ಬೆಂಗಳೂರು ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ನ ಮೂರನೇ ಆವೃತ್ತಿಯನ್ನು ಫೋರ್ ಸೀಸನ್ಸ್ ಹೋಟೆಲ್ನಲ್ಲಿ ಆಯೋಜಿಸಲಾಗಿದ್ದು, ಬಂಪರ್ ಬಹುಮಾನ 1 ಕಿಲೋ ಚಿನ್ನ ಮತ್ತು ಇತರ ಬಹುಮಾನಗಳನ್ನು ಡಿಜಿಟಲ್ ವ್ಯವಸ್ಥೆ ಮೂಲಕ ಮೆಗಾ ಲಕ್ಕಿ ಡ್ರಾ ಆಯ್ಕೆ ಮಾಡಲಾಯಿತು. ಬೆಂಗಳೂರು ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ನಲ್ಲಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಚಿನ್ನ ಖರೀದಿಸಿದ ಯಲಹಂಕ ಮೂಲದ ಗ್ರಾಹಕನಿಗೆ 1 ಕೆ.ಜಿ ಚಿನ್ನ ಪ್ರಥಮ ಬಹುಮಾನದ ರೂಪದಲ್ಲಿ ಲಭಿಸಿದೆ. ಯಲಹಂಕ ಮೂಲದ ಗ್ರಾಹಕರಿಗೆ 1 ಕೆ.ಜಿ ಚಿನ್ನ ಪ್ರಥಮ ಬಹುಮಾನದ ರೂಪದಲ್ಲಿ ಲಭಿಸಿದೆ. ಚಿನ್ನ ಖರೀದಿಸಿದ ತಮಗೆ ಬಹುಮಾನ ಬರುತ್ತದೆ ಎಂಬ ಕಲ್ಪನೆಯೇ ಇರದ ಯಲಹಂಕ ನಿವಾಸಿ ಸಂಭ್ರಮಿಸಿದ್ದು ವಿಶೇಷವಾಗಿತ್ತು. ಕನ್ನಡದ ಖ್ಯಾತ ಚಲನಚಿತ್ರ ನಟಿ ರಚಿತಾ ರಾಮ್ ಹಾಗೂ ವಿಧಾನ ಪರಿಷತ್ತಿನ ಶಾಸಕರಾದ ಡಾಕ್ಟರ್ ಟಿ.ಎ. ಶರವಣ, ಬೆಂಗಳೂರು ಜ್ಯುವೆಲರಿ ಅಸೋಸಿಯೇಷನ್ ಅಧ್ಯಕ್ಷ ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ, ಬೆಂಗಳೂರು ಗೋಲ್ಡ್ ಫೆಸ್ಟಿವಲ್ ಅಧ್ಯಕ್ಷ ಸುರೇಶ್ ಕುಮಾರ್ ಘಾನಾ ಮೆಗಾ ಲಕ್ಕಿ ಡ್ರಾಗೆ ಚಾಲನೆ ನೀಡಿ ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಇವತ್ತಿಗೆ ಅಂತ್ಯ ಆಗ್ತಾ ಇದೆ. ಬಹುಶಃ ಇವತ್ತು ಬಂಪರ್ ಡ್ರಾನ ಕೂಡ ಬಹುಮಾನವಾಗಿ ಕೊಡ್ತಾ ಇದ್ದೀವಿ. ಜೊತೆಗೆ 34 ಲಕ್ಷ ಏನು ಕೂಪನ್ಗಳನ್ನು ಹೋದ ವರ್ಷ ನಾವು ಇಶ್ಯೂ ಮಾಡಿದ್ವಿ. ಈ ವರ್ಷ 40 ಲಕ್ಷ, 50 ಲ್ಯಾಕ್ಸು ಕೂಪನ್ಗಳನ್ನು ಇಶ್ಯೂ ಮಾಡಿದ್ದೀವಿ. ಬಹುಶಃ ಗ್ರಾಹಕರಲ್ಲಿ ಕೂಡ ಭಾಳಷ್ಟು ಉತ್ಸಾಹದಿಂದ ಬಂದು ಎಲ್ಲರೂ ಕೂಡ ಈ ಒಂದು ಗೋಲ್ಡ್ ಫೆಸ್ಟಿವಲಲ್ಲಿ ಭಾಗವಹಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಇದೆ ನನಗೆ ಈ ಒಂದು ಟೀಮ್ ಜೊತೆ ಅಸೋಸಿಯೇಟ್ ಆಗಿರುವಂಥದ್ದು and face of jewels of ಬೆಂಗಳೂರು ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ನೀವು ಹೇಳಿದ ನಿಜ, ಯಾವ ಹೆಣ್ಮಗ್ಳಿಗೆ ತಾನೇ ಇಷ್ಟ ಆಗಲ್ಲ ಚಿನ್ನ ಅಂದರೆ? ಸೊ ಯಾ, ನನಗೂ ಇಷ್ಟನೇ.
ಇವತ್ತು 1 ಕೆಜಿ ಈಗ ಬಂಪರ್ ಡ್ರಾ ಬೇರೆ ಇದೆ. ಆಮೇಲೆ ಡಿಜಿಟಲ್ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ, ಇದು ಟ್ರಾನ್ಸ್ಪರೆಂಟ್ ಇರಬೇಕು ಅಂತ ಹೇಳಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್? ಅಂದ್ರೆ 35,000 ತಗೊಂಡವ್ರಿಗೂ ಕೂಡ ಇವತ್ತು ಲಕ್ಕಿ ಇದೆ ಅಂತ ಹೇಳಿ.
ಡೆಫಿನೆಟ್ಲಿ ನನ್ನ ಕಡೆಯಿಂದ ಲಕ್ಕಿ ಡ್ರಾ ಯಾರು ವಿನ್ ಆಗ್ತಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬಟ್ ಆ ಒಂದು ಮೌಲ್ಯವಾಗಿರುವಂಥ ಚಿನ್ನ ಯಾರ ಕೈಗೆ ಸೇರತ್ತೆ ಅನ್ನೋದು ಕ್ಯೂರಿಯಾಸಿಟಿ ಇದೆ ನನಗೆ, and I wish good luck to everyone ಅಷ್ಟೇ. ಸೊ ಆ್ಯಂಡ್ ಇದು ಒಂದು ನಮಗೆ ವೆಡ್ಡಿಂಗ್ ಸೀಸನ್ ಬೇರೆ. I am sure ಒಳ್ಳೆ ರೀತಿಲಿ ದೊಡ್ಡ ಮಟ್ಟಕ್ಕೆ ಶಾಪಿಂಗ್ ಆಗಿರುತ್ತೆ. So yeah, thank you.
Thank you.
ನಾನು ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ, ಅಧ್ಯಕ್ಷ, the jewellers association, ಬೆಂಗಳೂರು. ಇವತ್ತು ಬಹಳ ಮುಖ್ಯ ದಿನ ನಮ್ಮ ಎಲ್ಲ ಜ್ಯುವೆಲ್ಲರ್ಸ್ಗೂ ಮತ್ತು ಎಲ್ಲ ಕನ್ಸ್ಯೂಮರ್ಸ್ಗೂ. 1 kg bumper draw ಇವತ್ತು ಇಲ್ಲಿ ಡ್ರಾ ಆಗುತ್ತೆ ಮತ್ತು 5 kg bumper silver, ಬೆಳ್ಳಿ ಡ್ರಾ ಆಗುತ್ತೆ. ಎಲ್ಲರಿಗೂ ನಾನು ಆಲ್ the best ಹೇಳೋಕ್ಕೆ, ಆಲ್ the best ಹೇಳ್ತಾ ಇದ್ದೀನಿ. ಮತ್ತು ಈ ಥರ ಹಬ್ಬ ಎವ್ರಿ ವರ್ಷ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಎಲ್ಲರ ಸಹಕಾರ ಸಿಕ್ಕಿದೆ, ಅದಕ್ಕೆ ಭಾಳ ಧನ್ಯವಾದಗಳು. ಎಲ್ಲ ನಮ್ಮ ಮೀಡಿಯಾ ಫ್ರೆಂಡ್ಸು ಯಾರು 45 ದಿನ ಭಾಳ ಕಷ್ಟ ಬಿದ್ದು ಈ ಫೆಸ್ಟಿವಲ್ನ ಎಲ್ಲ TV ಮತ್ತು ಎಲ್ಲ ಮೀಡಿಯಾ ಹೌಸಸಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ, ಅವರು ಭಾಳ ಧನ್ಯವಾದ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಈ ನಿಮ್ಮದೆಲ್ಲ ಸಪೋರ್ಟ್ ನಮಗಿರಲಿ. ಈ ಥರನೇ ನಮ್ಮ ಚಿನ್ನ ಬೆಳ್ಳಿ ವ್ಯಾಪಾರನ ಮತ್ತು ನಮ್ಮ ಅಸೆಟ್ಸು, ಇಮೋಷ್ನಲ್ ಅಸೆಟ್ಸ್ ಏನಂತ ಹೇಳ್ತೀವಿ, ಹುಟ್ಟದಿಂದ ಮಗುವಿಂದ ಸಾಯೋ ತನಕ ನಮ್ಗೆ ಇದು ಒಂದು ಇಮೋಷನ್ ಆಗಿ ಬೇಕಾಗಿರೋದು ಚಿನ್ನ ಬೆಳ್ಳಿ. ಯಾವಾಗಲೂ ಎಲ್ಲರ ಜೊತೆ ಹಂಗೆ ಇರಲಿ, ಮಹಾಲಕ್ಷ್ಮಿ ಆಶೀರ್ವಾದ ಎಲ್ಲರಿಗಿರಲಿ. ಈ ಥರನೇ ನೆಕ್ಸ್ಟ್ ಇಯರ್ ಒಂದು ದೊಡ್ಡ BGF 4 ಅಂತ ಮಾಡ್ತೀವಿ. ನನಗೆ ಖಂಡಿತ ವಿಶ್ವಾಸ ಇದೆ, ಇದಕ್ಕಿಂತ ದೊಡ್ಡದಾಗಿ ಮಾಡ್ತೀವಿ. ಧನ್ಯವಾದಗಳು.
ಹಾಂ, ಇದು ನೀವು ಹೇಳ್ದಂಗೆ ಮೇಡಮ್, ಮೂರನೇ ಆವೃತ್ತಿ ಬಹಳ ಅದ್ಭುತವಾಗಿ ನಡೀತು. 45 ದಿನ ಇದು ಹಬ್ಬ ಆಚರಣೆ, ದೀಪಾವಳಿ ದಸರಾಕ್ಕೆ ನಾವು ಮಾಡಿದ ಉದ್ದೇಶ ಏನಂದರೆ, ನಮ್ಮ ಯೂತ್ ಜನ್ರೇಷನ್ನು ಇವಾಗ ಯಾವ ರೀತಿ ಹೊಸ ಹೊಸ ಈ ಟೂರಿಸಮು ಇದು ಅದಕ್ಕೆಲ್ಲ ದುಡ್ಡು ಖರ್ಚು ಮಾಡ್ತಾರೆ, ಅವರು ಇನ್ಕಮ್ನ ಅಲ್ಲಿ ಎಕ್ಸ್ಪೆಂಡಿಚರ್ ಮಾಡ್ತಾರೆ. ಅವ್ರಿಗೆ ಒಂದೇ ಮೆಸೇಜ್ ಕೊಡಬೇಕು ನಾವಂತ, ಯಾವ ರೀತಿ ನೀವು ನಿಮ್ಮದು ಒಂದು ಇನ್ಕಮ್ದು ಒಂದು ಪಾರ್ಟ್ನ ಉಳಿಸ್ಕೊಂಡು ಫ್ಯೂಚರ್ಗೋಸ್ಕರ ನೀವು ಏನಾದ್ರು ಗೋಲ್ಡು, ಸಿಲ್ವರು, ಡೈಮಂಡು ನಿಮ್ಮ ಜ್ಯುವೆಲ್ರಿಗೆ ಏನಾದರೂ ನೀವು ಇನ್ವೆಸ್ಟ್ ಮಾಡಿದ್ರೆ, ಇನ್ ಫ್ಯೂಚರ್ ಯಾವತ್ತಾದರೆ ಏನಾದರೂ ನಿಮಗೆ ನೀಡ್ ಬಂತು ಅಂದರೆ immediately you can encash, ನಿಮಗೆ ಈಸಿಯಾಗಿ ಹಣ ಸಿಕ್ಕತ್ತೆ. ಅದು ಒಂದು ಹಬ್ಬದ ವಾತಾವರಣ, ಸಮಯ, ಸೀಸನು, ಮದುವೆ ಸೀಸನ್, ಅದರಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೋರಿಗೆ ಸುಮಾರು ಅಂಗಡಿಯಿಂದ ಇದು ಸುಮಾರು ಪ್ರೈಸಸ್ ಬಂದಿದೆ. ಅದಕ್ಕೆ ನಾವು ಒಂದು ಹಿಂದಿಲಿ ಗಾದೆ ಹೇಳ್ತೀವಿ, "आम के आम गुठली के दाम." ಅವ್ರು ಅದಕ್ಕೇನು ಎಕ್ಸ್ಟ್ರಾ ಪೇ ಮಾಡೋದು ಏನು ಅವಶ್ಯಕತೆ ಇಲ್ಲ. ಜಸ್ಟು ಏನೋ ಒಂದು ಯಾವುದೋ ಒಂದು ಶೋರೂಮಲ್ಲಿ ಒಂದು 5,000 ಒಂದು ಪರ್ಚೇಸ್ ಮಾಡೋದಕ್ಕೆ ಅವ್ರಿಗೆ ಅದು ಹಿಂದೆ ಒಂದು ಕೂಪನ್ ಗಿಫ್ಟಾಗಿ ಸಿಕ್ತು. ಅದರಲ್ಲಿ 1 kg gold bumper price, ಜೊತೆಗೆ ಟೋಟಲಿ 3 kg gold ಮತ್ತು 100 kg silver ಅಷ್ಟು ನಾವು ಬಹುಮಾನ ಇಟ್ಟಿದ್ದೀವಿ. ಸೊ ಇವತ್ತು 1 kg bumper prize gold ಮತ್ತು remaining silver prices bumper draw ಇದೆ.